Hello guys, welcome back to my YouTube channel. ನಾನು ನಿಮ್ಮ Alone_artist. ಎಲ್ಲರೂ ಹೇಗಿದ್ದೀರಾ ಗೈಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಆಬ್ವಿಯಸ್ಲಿ ನಾನು ಕೂಡ ಸೂಪರ್ ಆಗಿದ್ದೀನಿ ಗೈಸ್. ಆ್ಯಂಡ್ ಇವತ್ತು ವ್ಲಾಗಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ, ನಿಮಗೆಲ್ಲ ಗೊತ್ತು ನಮ್ಮ ಅಕ್ಕನ ಮದುವೆ ಫಿಕ್ಸ್ ಆಗೈತೆ. ಆ್ಯಂಡ್ ಮದುವೆ ಇರೋದು ನಾಳೆ ನಾಡಿದ್ದು 7 ಆ್ಯಂಡ್ 8. ಇವತ್ತು 6th. ಇವತ್ತು ನಾವು ಕಳಶ ಪೂಜೆ, ಚಪ್ರ ಅದು ಅದೆಲ್ಲ ಮಾಡ್ತಾಯಿದ್ದೀವಿ. ಸೊ ಅದೆಲ್ಲ ಏನು ಮಾಡ್ತೀವಿ, ಹೆಂಗೆ ಹೆಂಗೆ ಅದನ್ನೆಲ್ಲ ಇವತ್ತು ನಾನು ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ ಗೈಸ್. ಆ್ಯಂಡ್ ಇವಾಗ ಆಲ್ರೆಡಿ ಟೈಮು 7 ಆಗೈತೆ ಮಾರ್ನಿಂಗು. ನಮ್ಮ ಅಮ್ಮವರೆಲ್ಲ ಆಲ್ರೆಡಿ ಹೋಗೋರೆ, ನಾನಿನ್ನೂ ಇವಾಗ ಎದ್ದಿದ್ದೀನಿ. ನಾನು ಇವಾಗ ಎದ್ದು ಮನೆಯಲ್ಲಿ ಸ್ವಲ್ಪ ಕೆಲಸ ಐತೆ, ಕೆಲಸ ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಆಮೇಲೆ ನಾನು ಹೋಗಬೇಕು. ಆ್ಯಂಡ್ ನೆಲಮಂಗ್ಲದಲ್ಲಿ ಒಂದು ಸ್ವಲ್ಪ ಕೆಲಸ ಐತೆ ಕ್ಯಾಮ್ರಾದು, ಅದನ್ನು ಮುಗಿಸ್ಕೊಂಡು ಅಲ್ಲಿಂದ ನಾನು ನಮ್ಮ ಅಕ್ಕೋರ ಮನೆಗೆ ಹೋಗಬೇಕು. And come guys, let's go. ಸ್ವಲ್ಪ ಪಾತ್ರೆ ತೊಳೆಯೋದಿತ್ತು. ಸೊ ಗೈಸ್, ಕ್ರಾಕ್ಸ್ ತೊಗೊಳೋದು ದೊಡ್ಡ ವಿಷಯ ಅಲ್ಲ, ತೊಗೊಂಡ್ಮೇಲೆ ಅದನ್ನು ಈ ಥರ ಗಲೀಜಾದ ಎಲ್ಲ ಕ್ಲೀನಾಗಿ ಉಜ್ಜಿ ಉಜ್ಜಿ ಇಕ್ಕೋದು ಕೆಲಸ. ನೆನ್ನೆ ಒಂದೇ ಒಂದು ದಿನ ಹಾಕೊಂಡೋಗಿ ಅಷ್ಟು ಗಲೀಜು ಮಾಡ್ಕೊಂಡಿದ್ದೆ ಗೈಸ್, ಅದಕ್ಕೆ ತೊಳೆದಿಕ್ಕಿದ್ದೀನಿ. ಫೈನಲಿ ಗಾಯ್ಸ್, ಫ್ರೆಶ್ ಅಪ್ ಆಗಿ ರೆಡಿ ಆಗಿದ್ದಾಯಿತು. ಕೆಲಸ ಕೂಡ ಎಲ್ಲ ಮುಗ್ದೈತೆ. ಇವಾಗ ನಮ್ಮ ಅಕ್ಕೋರ ಮನೆಗೆ ಹೋಗಬೇಕು. ಆ್ಯಂಡ್ ಇವಾಗ ನನ್ನ ಕರ್ಕೊಂಡು ಹೋಗೋಕ್ಕೆ ನನ್ನ ತಮ್ಮ ಬಂದವನೆ. ಸೊ ಓಡಬೇಕು ಈಗ. ಮನೆಯೆಲ್ಲ ಲಾಕ್ ಮಾಡಿಕೊಂಡು ಎಲ್ಲ ಕ್ಲೀನಾಗಿ ಚೆಕ್ ಮಾಡಿಕೊಂಡು, ನಮ್ಮ ಅಮ್ಮ ಆಗಲಿ ಒಂದು 50 ಸಲ ಫೋನ್ ಮಾಡೋರು, ಇನ್ನೂ ಮಲಗಿದ್ಯಾ ಎದ್ದಿದ್ಯಾ ಅಂತ. ಆ್ಯಂಡ್ ಇವಾಗ ಲಾಕ್ ಮಾಡಿದ್ರೆ ಹೋದರೆ ಅದಕ್ಕೊಂದು 50 ಸಲ ಫೋನ್ ಮಾಡ್ತಾರೆ, ಎಲ್ಲ ಕ್ಲೀನಾಗಿ ಲಾಕ್ ಮಾಡ್ಕೊಂಬ ಅಂತ. ಸೊ ಅವ್ರು ಫೋನ್ ಮಾಡೋಕ್ಕೆ ಮುಂಚೆ ಎಲ್ಲನೂ ಲಾಕ್ ಮಾಡಿಬಿಟ್ಟು ಕ್ಲೀನಾಗಿ ಹೊರಡಬೇಕು. Come guys, let's go. Guys, ಕ್ಯಾಮ್ರಾಗೆ ಹಾಕೋಕ್ಕೆ ಈ ಅಡಾಪ್ಟ್ರ್ ಇರಲಿಲ್ಲ, ಸೊ ಈ ಅಡಾಪ್ಟ್ರ್ ತೊಗೊಂಡೋಗಿ ಬಂದಿದ್ವಿ. ಫೈನಲಿ ಗೈಸ್, ಇವಾಗ ಬಂದಿದ್ದೀವಿ ನಮ್ಮ ಅಕ್ಕೋರ ಮನೆಗೆ. ಇವಾಗ ಇನ್ನೇನು ಅಡುಗೆ ಎಲ್ಲ ರೆಡಿ ಮಾಡ್ತಾವ್ರೆ. ಒಂದು 10, 10:30 ಅಷ್ಟರಲ್ಲಿ ಪೂಜೆ ಸ್ಟಾರ್ಟ್ ಆಗುತ್ತೆ. ಸೊ ಎಲ್ಲ ಅಡುಗೆ ರೆಡಿ ಮಾಡ್ತಾವ್ರೆ. ಹೋಗ್ಬಿಟ್ಟು ಸ್ವಲ್ಪ ಅಲ್ಲಿ ಏನಾದರೂ ಹೆಲ್ಪ್ ಮಾಡೋಣ, ಇಲ್ಲಾಂದರೆ ಫೋನ್ ಇಟ್ಕೊಂಡು ಕೂತಿದ್ಯಾ ಅಂತ ಅದಕ್ಕೂ ಬೈತಾರೆ ಗೈಸ್, ಬೈತಾರೆ. ಹಾಯ್ ಮಾಡಿ. ಹಿಂದಿಯಲ್ಲಿ ಏನಾದರೂ ಹೇಳೋ ಹಿಂದಿಯಲ್ಲಿ. ಗೈಸ್, ಇವ್ನು ನೋಡಿ, ನಮ್ಮ ಮನೇಲಿ ಯಾರು ಹಿಂದಿ ಮಾತಾಡಲ್ಲ, ಇವನು ಹಿಂದಿನ ಫ್ಲೂಯೆಂಟಾಗಿ ಮಾತಾಡ್ತಾನೆ.
गाइस, हमारे घर पे कोई भी हिंदी बात नहीं करता, बस मैं ही हिंदी बात करता हूँ।
ಎಲ್ಲ ಬರೀ ಮೋಟು ಪತ್ಲು ನೋಡೇ ಕಲ್ತಿರೋದು ಇವನು ಹಿಂದಿನ.
मैं मोटू पतलू देखकर ये सीखा हूँ इन सबको।
ಮಕ್ಕನ ಮದುವೆ ಅಂದ್ಬಿಟ್ಟು ನಮ್ಮ ಶೋಭಿತಾ ಇದೆಲ್ಲ ಮಾಡ್ಕೊಂಬಂದವಳೆ. ಭೂಮಿಕಾ ಸತೀಶ್ ನೋಡಿ guys, sister happy married life, be happy, no BP, I miss you. ಎಲ್ಲ cute cute wishes from Shobhita. ಮುಖ ತೋರಿಸಿ ಶೋಭಿತಾ, ಹಾಯ್ ಮಾಡು.
ಹಾಯ್.
ಅಡುಗೆಗೆ ರೆಡಿ ಮಾಡ್ತಾವ್ರೆ, ಕಳಶ ರೆಡಿಯಾಗಿದೆ.
ಏನಾಗಲ್ಲ, ಇಸ್ಕೊಂಡಿಲ್ಲ.
ನಮ್ಮ ಚಿಕ್ಕ ಹುಡುಗರು ನೋಡಿ.
ಸೂಪರ್ ಸೂಪರ್.
ನನ್ನ
ಶೋಭಿತ.
ಪೂಜೆ ಎಲ್ಲ ಆಯಿತು. ಇವಾಗ ನಮ್ಮದು ಕ್ಯಾಮ್ರಾ ರೆಡಿ ಆಗಿದೆ, ಮೆಮೊರಿ ಸಿಕ್ಕಿದೆ. ಇವಾಗ ಫೋಟೋ ಶೂಟ್ ಮಾಡ್ತಾ ಇದ್ದೀವಿ.
ಮಕ ತೆಗಿ.
ಕ್ಯಾಮ್ರಾ ರೆಡಿ ಆಗಿದೆ. ಇವಳು ಕ್ಯಾಮ್ರಾಮ್ಯಾನ್ ಆಗ್ತಾಳಂತೆ ಇವತ್ತು. ಇವಾಗ ಎಲ್ಲ ಆಯ್ತು. ಇವಾಗ ಚಪ್ರದ ಪೂಜೆ ಮಾಡ್ಸೋಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ಈಗ ಅಕ್ಕ ಬಂದು ಪೂಜೆ ಮಾಡಿ ಚಪ್ರ ಹಾಕ್ತಿದ್ದೀವಿ.
ಪೂಜೆ ಮಾಡ್ತಿದ್ದಂತಿದೀವಿ ಬಾನು.
ಇಲ್ಲೇ ಚಪ್ರ ಹಾಕೋದು. ಹಂಗೆಲ್ಲ ನೋಡೋಕ್ಕಾಗಲ್ಲ ದೀಕ್ಷಿತಾ, ಭಕ್ತಿ ಇರಬೇಕು. Photographer Dikshita Gowda. If any events, guys, please contact her. ಅಕ್ಕಂಗೆ ಆತಾ ಇಲ್ಲ, ಇವ್ರು ಬಿಡ್ತಾ ಇಲ್ಲ ಗೈಸ್. ನೋಡಿ ಗೈಸ್, ಫಸ್ಟ್ ಪಾಯಸ ಎತ್ಕೊಂಡು ತಿಂತಾವನೆ ಅವನು, ಕಳ್ಳ ಇವನು. ಸೇರಿದೆ ಇಲ್ಲಿ.
ಹಾಯ್, ನಾವೆಲ್ಲ ಪಾಯಸ ಕುಡಿತಿದೀವಿ ನೋಡಿ ನೋಡಿ, ನಿಮಗೂ ಬೇಕಾ? ಬಂದ್ ತಗೊಳ್ಳಿ.
ನಾನೇನಾದ್ರು ಮಾತೇ ಆಡಂಗಿಲ್ಲ ಗೈಸ್, ಎಲ್ಲ ಅವರೇ ಹೇಳ್ಕೊಂಡ್ಬಿಡ್ತಾರೆ. ನಾನು ವ್ಲಾಗ್ ಮಾಡ್ತಾ ಇರೋದು ನಾನು ಅಷ್ಟೇ, ಮಾತಾಡೋದೆಲ್ಲ ಅವರೇ.
ನಮ್ಮ ಅತ್ತೆಯವ್ರ ಮನೆ ಮಗಳಿಗೆ ಮದ್ವೆಗೆ ಬಂದ್ಬಿಡಿ.
ಬಂದ್ಬಿಡಿ ಬಂದ್ಬಿಡಿ. ಓಕೆ ಗೈಸ್, ಫೈನಲಿ ಪೂಜೆ ಎಲ್ಲ ಮುಗೀತು. ಇವಾಗ ಎಲ್ಲ ಎತ್ತಿದ್ದೀವಿ. ಇವಾಗ ಮೆಹಂದಿ ಶಾಸ್ತ್ರ, ಬಳೆ ಶಾಸ್ತ್ರ ಮಾಡಬೇಕು. ಎಲ್ಲ ಊಟ ಮಾಡ್ತವ್ರೆ. ಇನ್ನು ನಾವು ಹುಡುಗರು ಯಾರು ಊಟ ಮಾಡಿಲ್ಲ. ಇವಾಗ ಊಟ ಮಾಡ್ಬಿಟ್ಟು ಬಳೆ ಶಾಸ್ತ್ರ, ಮೆಹಂದಿ ಶಾಸ್ತ್ರನ ಸ್ಟಾರ್ಟ್ ಮಾಡಬೇಕು ಗೈಸ್. ನಾನು ಕ್ಯಾಮ್ರಾ ಇಟ್ಕೊಂಡು ಕ್ಯಾಮ್ರಾಮನ್ ಆಗಿದ್ದೀನಿ. ಇಟ್ಕೊಂಡಿರೋ ಖುಷಿ ಒಂಥರ ನೆಕ್ಸ್ಟ್ ಲೆವೆಲ್.
ತೆಗಿಯೋ ಈಗ.
ನೋಡಿ ಗೈಸ್, ಇವಾಗ ಮೆಹಂದಿ ಶಾಸ್ತ್ರ ಸ್ಟಾರ್ಟ್ ಮಾಡ್ತಾ ಇದೀವಿ. ನಮ್ಮ ಅಕ್ಕ ಪೂಜೆ ಮಾಡ್ತಾವ್ರು ಫಸ್ಟು.
ಕ್ಲಿಕ್ ಆಗ್ತಾ ಇಲ್ಲ ಅಲ್ಲಿ.
ಇವರು ನಮ್ಮ ಕಿತ್ನಳ್ಳಿ ಅಕ್ಕ, ಇವಾಗ ಬಂದವ್ರೆ ನೋಡ್ರಿ.
ಹಿಡ್ಕೊಳಕ ಕ್ಲಿಕ್ ಆಗ್ಲಿಲ್ಲ.
ಗೈಸ್, ಅಲ್ಲಿ ಮೆಹಂದಿ ಹಾಕ್ಸ್ಕೊಳೋರು ಹಾಕ್ಸ್ಕೊಂತವ್ರೆ. ನಾವು ಬೆಳಗಿಂದ ನಾಷ್ಟ ಮಾಡಿರ್ಲಿಲ್ಲ, ಹೊಟ್ಟೆ ಹಸಿತಾಯಿತ್ತು ಅಂತ ಈಗ ಊಟ ಮಾಡಕ್ ಬಂದಿದ್ದೀವಿ. ನಮ್ಮ ತಾತ ಪಾಯಸ ತಿಂತಾದೆ. ಯಂಗ್ ಅಂಡ್ ಎನರ್ಜೆಟಿಕ್ ನಮ್ಮ ತಾತ ಆಲ್ವೇಸ್. ಊಟ ಹೆಂಗಿತ್ತು ಆಂಟಿ? ಊಟ ಹೆಂಗಿತ್ತು? ಹೌದಾ?
ಪಾಯಸ ಒಂಚೂರು ಜಾಸ್ತಿ ತಿಂದ್ಬಿಟ್ಟಿದ್ದೀನಿ ಮರಿ.
ಆಂಟಿ, ನಿಮ್ದು ಕಾಂಪ್ಲಿಮೆಂಟ್ಸ್. ಅತ್ತೆ, ಊಟದ ಬಗ್ಗೆ ಕಾಂಪ್ಲಿಮೆಂಟ್ಸು ಎಲ್ಲ ನನಗೆ ಸೇರಬೇಕು.
ಮಾಡಿದ್ದಾಳೆ ಬೆಳಗ್ಗೆ ಎದ್ದು 5 ಗಂಟೆಗೆ ಎದ್ದು.
ನಾನೇ ಅಲ್ಲ, ನಮ್ಮ ಅಮ್ಮ, ಅಜ್ಜಿ, ಆಂಟಿ ಎಲ್ಲ ಸೇರ್ಕೊಂಡು ಮಾಡಿದ್ದು ಗೈಸ್. ನಮ್ಮ ಫ್ಯಾಮಿಲಿಲಿ ಒಂದು ಚೆಫ್ ಏನು ಹೋಟ್ಲು ಓಪನ್ ಮಾಡ್ಬೋದು, ಆ ರೇಂಜಿಗೆ ಚೆಫ್ ಅವ್ರೆ ನಮ್ಮ ಫ್ಯಾಮಿಲಿಗಳಲ್ಲಿ.
ನಮ್ಮನ್ನೆಲ್ಲ ವಾಟ್ರ್ ಬಟ್ಲೆ ಮಾಡ್ಬಿಡಲ್ಲ.
ಬಳೆಯವ್ರು ಬಂದವ್ರೆ, ಬಳೆ ಶಾಸ್ತ್ರ ಮಾಡ್ತಾ ಇದೀವಿ. ಇವಾಗ ನಮ್ಮ ಅಕ್ಕ ಫಸ್ಟ್ ಇಲ್ಲಿ ಪೂಜೆ ಮಾಡ್ತಾರೆ. ಪೂಜೆ ಆದಮೇಲೆ ಸ್ಟಾರ್ಟ್ ಮಾಡ್ತೀವಿ. ನಮ್ಮನೆ ಫಸ್ಟ್ ಹೋಗಿ ನಿಂತ್ಕೊಂಬಿಟ್ಟೈತೆ ಅಲ್ಲಿ.
ಪೂಜೆ ಮಾಡಿ ನಿಮ್ಮ.
ಅಮ್ಮನೇ ಫಸ್ಟು ಬಳೆ ಹಾಕ್ಸ್ಕೊಂತವ್ರೆ. ಸಿ ಗೈಸ್, ಈ ಪುಟಾಣಿಗಳು ಇಲ್ಲಿ ಕೂತ್ಕೊಂಡು ನನ್ನ ವ್ಲಾಗ್ ನೋಡ್ತಾ ಇದ್ದಾರೆ. Happy happy. ಅವರಿಬ್ರು ಬೇಗ ಮೆಹಂದಿ ಹಾಕ್ಸ್ಕೊಂಬಿಟ್ರು, ಇವಳಿಗೆ ಹಾಕಿಲ್ಲ ಅಂತ ಇನ್ನೂ ಅಳ್ತಾವಳೆ ಗೈಸ್. ಗೈಸ್, ಒಳಗಡೆ ಎಲ್ಲ ಬಳೆ ಹಾಕ್ಸ್ಕೊಂತವ್ರೆ. ಆ ಕಡೆ ರೂಮಲ್ಲಿ ಸ್ವಲ್ಪ ಜನ ಮೆಹಂದಿ ಹಾಕ್ಸ್ಕೊಂತವ್ರೆ. ನಾನು ಕೂಡ ಹಾಕ್ಸ್ಕೊಬೇಕು. ಅದಕ್ಕೆ ಮುಂಚೆ ನಂದು ಅದು ಬಿ ಕಾಮ್ದು ಕೋರ್ಸ್ ರಿಜಿಸ್ಟ್ರೇಷನ್ ಮಾಡಬೇಕು. ಅದು ನಿನ್ನೆಯಿಂದ ಮಾಡಿ, ನಿನ್ನೆ ಈವ್ನಿಂಗ್ ಕಳ್ಸೋರೆ, ಇವತ್ತು ಮಾರ್ನಿಂಗ್ ಅಷ್ಟರಲ್ಲಿ ಮಾಡಬೇಕಂತ. ಬಟ್ ನಂದು ಫೋನಲ್ಲಿ ಮಾಡೋಕ್ಕಾಗಿಲ್ಲ. ಸೊ ಇವಾಗ ಲ್ಯಾಪ್ಟಾಪ್ ಎತ್ಕೊಂಡು ಕೂತಿದ್ದೀನಿ ಗೈಸ್. ಇವಾಗ ಬೇಗ ಮಾಡಬೇಕು. ಅಲ್ಲಿ ಕಾಲೇಜಲ್ಲಿ ಆಲ್ರೆಡಿ ಕೇಳ್ತವ್ರಂತೆ ಯಾರ್ಯಾರು ಮಾಡಿಲ್ಲ ಇನ್ನೂ ಅಂತ. ಸೊ ಅದಕ್ಕೆ ಇವಾಗ ಬೇಗ ಬೇಗ ಮಾಡಬೇಕು guys. Come let's do. See guys, ಇವಾಗ ನಮ್ಮ ಬ್ರೈಡ್ ನಮ್ಮ ಭೂಮಿ ಅಕ್ಕ ಹಾಕ್ಸ್ಕೊತಾ ಇದ್ದಾರೆ ಮೆಹಂದಿಯನ್ನು.
ಎಲ್ಲೆಲ್ಲೇ ತೋರ್ಸ, ಒಂದು ನಿಮಿಷ ನೋಡೋಣ.
ಗೈಸ್, ಟೈಮು ಕರೆಕ್ಟಾಗಿ 4:30. ಇನ್ನೂ ಎಲ್ಲ ಮೆಹಂದಿ ಹಾಕ್ಸ್ಕೊತವ್ರೆ. ಸ್ವಲ್ಪ ಜನ ಟೀ ಕುಡಿತವ್ರೆ. ನಮ್ಮ ಅಕ್ಕ ಟೀ ಕುಡ್ಕೊಂಡೆ ಹಂಗೆ ಹಾಯ್ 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 ಅಂತ ಇದ್ದಾರೆ. ಆ್ಯಂಡ್ ದೀಕ್ಷಿತಾ ಮತ್ತೊಮ್ಮೆ ಮತ್ತೊಮ್ಮೆ ಟೀ ಕೊಡ್ತಾ ಇದ್ದಾಳೆ. ಎಲ್ಲರೂ ಟೀ ಕುಡಿತಾರೆ. ಮೆಹಂದಿಗೆ ಇನ್ನೂ ಇಷ್ಟು ಜನರ ಕ್ಯೂ ಇದೆ ಗೈಸ್. ಇಲ್ಲಿ still mehndi is going on.
ಏ ಬಾನು.
ತಾತ.
ಜ್ಯೂಸು ಜ್ಯೂಸು ಇದು ಟೀ.
ಬೇಡ ತಾತ.
ನೀನು ಕುಡಿತೀನಿ.
ನನ್ನ ತಮ್ಮ ಎಲ್ಲ ಇಲ್ಲ ಅವರೇ. ನಾನು ಈ ಚಿಕ್ಕ ಚಿಕ್ಕ ಮಕ್ಳಿಗೆಲ್ಲ ಡ್ಯಾನ್ಸ್ ಆಡ್ಸೋಣ ಅಂತ ಡ್ಯಾನ್ಸ್ ಹೇಳ್ಕೊಡ್ತಾ ಇದ್ದೀನಿ ಗೈಸ್. ಅಲ್ಲಿ ಗರ್ಲ್ಸ್ ಮೆಹಂದಿ ಹಾಕ್ಸ್ಕೊಂತಾರೆ. ನಮ್ಮ ಜೀವನ್ ಕೂಡ ಮೆಹಂದಿ ಹಾಕ್ಸ್ಕೊಂಡವನೆ ಗೈಸ್. ಆ ಮೆಹಂದಿ ತೋರ್ಸ. ಅದರಲ್ಲಿ ಲೆಟರ್ಸ್ ಎಲ್ಲ ಬರ್ಕೊಂಡವನೆ. ಆ ಲೆಟರ್ಸ್ ಏನೇನಂತ ಈಗ ಅವನೇ ಎಕ್ಸ್ಪ್ಲೈನ್ ಮಾಡ್ತಾನೆ, ಕೇಳಿಸ್ಕೊಳ್ಳಿ. ಹೇಳಪ್ಪ ಯಾರ್ಯಾರು ಅಂತ.
ಜಿ ಜಿ ಅಂದ್ರೆ ನಾನು
ಜಿ ಅಂದ್ರೆ ಯಾರು?
ನಿಮ್ಮ ಅಪ್ಪ ಅಲ್ವೇನೋ ಜಿ ಅಂದ್ರೆ?
ಜಿ ಅಂದ್ರೆ
ಜಿ ಅಂದ್ರೆ ಗೋವಿಂದ.
ಜಿ ಅಂದ್ರೆ ನಮ್ಮ ಅಪ್ಪ, ಎಂ ಅಂದ್ರೆ ನಮ್ಮ ಅಮ್ಮ, ಸಿ ಅಂದ್ರೆ ನಮ್ಮ ಅಕ್ಕ, ಡಿ ಡಿ ಅಂದ್ರೆ ನಮ್ಮ ದೀಕ್ಷಕ್ಕ, ಬಿ ಬಿ ಅಂದ್ರೆ ನಮ್ಮ ತಾತ, ಕೆ ಅಂದ್ರೆ ನಮ್ಮ ಅಜ್ಜಿ.
ನಾನು ಭಾನು ಹೇಳ್ತಾನೆ ಅನ್ಕೊಂಡೆ ಗೈಸ್, ತಾತನ ಹೇಳ್ಬಿಟ್ಟ.
ಎಂ ಎಂ ಅಂದ್ರೆ ನಮ್ದು ದೊಡ್ಡಪ್ಪ, ಕೆ ಎಚ್ ಎಚ್ ಅಂದ್ರೆ ನಮ್ ದೊಡ್ಡಮ್ಮ.
ಡಿ ಎಲ್ಲ ದೀಕ್ಷಿತ್ ಹಾಕೊಂಡು.
ಮೇಲೆ ಅವಂದೇ ಬರ್ದಿಲ್ಲ ಅವಳು.
ಅವಳ್ದೊಂದ್ ಸ್ವಲ್ಪ. ಡಿ ಡಿ ದೀಕ್ಷಿತ್ ಅಕ್ಕ ಡಿ. ಅವಂದೇ ಅವ್ನು ಬರ್ಕೊಂಡಿಲ್ಲ ಪಾಪ. ಗ್ರೇಟ್ ಜೀವನ್, ಗ್ರೇಟ್ ಮ್ಯಾನ್. ನೆಲ್ಲ ಹಾಕೊಂಡು ಅದ್ ಯಾವ್ದೋ ಒಂದು ರೀಲ್ಸ್ ಮಾಡೋಣ ಅಂತ ಕುಂಡಿಸ್ಕೊಂಡೆ ಗೈಸ್. ತಲೆ ಕೆಡ್ಸಿದ್ರು ಗೈಸ್, ತಲೆ ಕೆಡ್ಸಿದ್ರು. ಇವಾಗ ನೋಡಿ ಎದ್ದೋಡಾಗ ನಂದ ಹೋತವ್ರೆ. ಬೆಳಕಿಗೆ ಮುಖ ಕ್ಲೀನಾಗಿ ಬರ್ತಾ ಇಲ್ಲ. ಆ್ಯಕ್ಚುಲಿ ಇವತ್ತು ನನ್ನ ಜೊತೆ ನಮ್ಮ ಸೂಸನ್ ಜಾಯ್ನ್ ಆಗಿದ್ದಾರೆ. ಇನ್ಮೇಲೆ ಇವ್ರು ಕೂಡ ನನ್ನ ಬ್ಲಾಗಲ್ಲಿ ಇರ್ತಾರೆ. ಹಲೋ ಗೈಸ್ ಅಂತ ಬಂದ್ಬಿಡ್ತಾರೆ ಎಲ್ಲೇ ಇದ್ರು.
ಆ್ಯಂಡ್ ಇವಾಗ ಮೆಹಂದಿ ಹಾಕ್ಸಿದಾಯ್ತು. ನಾನು ದೀಕ್ಷು ಹಾಕ್ಸ್ಕೊಬೇಕು. ಅದಕ್ಕೂ ಮುಂಚೆ ಸುಮ್ಮನೆ ಬೇಜಾರಾಗ್ತಾಯಿತ್ತು ಮನೆಯಲ್ಲಿ ಅಂತ ಆಚೆ ಓಡಾಡ್ಕೊಂಡು ಬರೋಣ ಅಂತ ಆಚೆ ಬಂದಿದ್ದೀವಿ ಗೈಸ್. ಆಚೆ ಹೋಗಿ ಈಗ ಏನಾದರೂ ಸ್ವಲ್ಪ ತಿನ್ಕೊಂಡು, ಮನೇಲಿ ಏನು ತಿನ್ನಕ್ಕೆ ಸಿಕ್ಕಿಲ್ಲ ಊಟ ಬಿಟ್ಟರೆ, ಅದಕ್ಕೆ ಇವಾಗ ಏನಾದರೂ ತಿನ್ಕೊಂಡು.
ಅದು ತಿನ್ನೋದೇ ಅಲ್ವಾ ಗಾಯ್ಸ್?
ಕೌಂಟ್ರು ಗೈಸ್, ಕೌಂಟ್ರು. ಸರಿ ದೊಡಮ್ಮ, ನಮ್ಮ ದೊಡ್ಡಮ್ಮ ನಮ್ಮ ಜಾನು ಮನೆಗೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಬಾಯ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್. ಈಗ ನಮ್ಮ ಸೂಸನ್ ಅವರು ನನಗೆ ಕೌಂಟ್ರು ಕೊಡ್ತಾವ್ರೆ. ಇವ್ರನ್ನೇನ ನನ್ನ ವ್ಲಾಗಲ್ಲಿ ಹಾಕೊಂಡ್ರೆ ನನ್ನ ವ್ಲಾಗ್ ಏನು ಗತಿ, ನನ್ನ ಮಾನ ಮರ್ಯಾದೆ ಏನು ಗತಿ ಗೈಸ್.
ಏನೂ ಇಲ್ಲ.
ದೀಕ್ಷು ಗೋಲ್ಗೊಪ್ಪ ತಿನ್ನಕ್ಕೆ ಹೇಳಿದ್ಲು, ಸೊ ಗೋಲ್ಗೊಪ್ಪ ಸಿಗಲಿಲ್ಲ. ಈ ಪಾನಿಪುರಿ ಅಂಗಡಿ ಹತ್ರ ಬಂದ್ಬಿಟ್ಟು ಗೋಲ್ಗೊಪ್ಪ ಸಿಗುತ್ತಾ ಅಂತ ಕೇಳ್ತಾಳೆ ಬುದ್ಧಿವಂತೆ ದೀಕ್ಷು. ನಾನು ನೋಡಿ ಇಲ್ಲಿ ಸೂಸನು ಮೆಹಂದಿ ಹಾಕ್ಸ್ಕೊಂಡೈತೆ ಕೈಗೆ ಅಂದ್ಬಿಟ್ಟು ಅದು ಉಂಗುರ ಎಲ್ಲ ತೆಗ್ದು ನಾನು ಹಾಕೊಂಡಿದ್ದೀನಿ, ತಿಕ್ಲು ತಿಕ್ಲು ಥರ.
ಆಮೇಲೆ ಕೊಡ್ಬೇಕು, ಎತ್ಕೊಂಡು ಹೋಗ್ಬೇಡ.
ಎತ್ಕೊಂಡು ಹೋಗ್ಬಿಡೋಣ ಬನ್ನಿ ಗೈಸ್, ಮಾರ್ಕೊಳ್ಳೋಣ.
ಎರಡು ಏನಿಲ್ಲ ಗೈಸ್, 50 ಪೈಸಾ, 50 ಪೈಸಾ.
ಗೈಸ್, ಸಿಲ್ವರ್ ಅಲ್ವಂತೆ ಇದು, 50 ಪೈಸಾ 50 ಪೈಸಾ ಅಂತೈತೆ.
ಒಂದು ಸಿಲ್ವರು, ಒಂದು.
ಓಕೆ, ಅಂದರೆ ಇದು ಸಿಲ್ವರ್ ನಾನು ಹಾಕೊಂಡಿರೋದು ಆ್ಯಂಡ್ ಅದು
ಈ ಹಂಗ ಅಜ್ಜಿ ಮಾಡ್ಬಾರ್ದು. It's diamond, it's black.
ಹೋ, ಓಕೆ ಗೈಸ್, ಅವಳು ಹೇಳ್ತಾ ಇದ್ದಾಳೆ ನೋಡಿ. ಓ ಗೈಸ್, ಇದು ಡೈಮಂಡು, ಅದು ಪ್ಲ್ಯಾಟಿನಮ್.
Diamond.
ಅಜೀಬ್ ಮಾಡಬಾರ್ದಂತೆ, ಅದಕ್ಕೆ ಹೇಳ್ತಾ ಇದ್ದೀನಿ. ಅದು ಪ್ಲ್ಯಾಟಿನಮ್ಮು, ಇದು ಡೈಮಂಡು. ಫೈನಲಿ ಪಾನಿಪುರಿ ಬಂತು, ತಿನ್ನೋಣ ಬನ್ನಿ. ಸೂಸನ್ ಕೈಯಲ್ಲಿ ಮೆಹಂದಿ ಇದೆ.
ಮೇಲೆ ತಿನ್ನಿ ತಿನ್ನಿ ಅಂತವ್ರೆ, ಏನ್ ಮಾಡೋಣ?
ಹೊಟ್ಟೆ ಉರಿಯುತ್ತಲ್ಲ.
ನೋಡುದ್ರಾ, ಈ ತರ ಎಲ್ಲ ಮಾಡ್ತಾರೆ ಜನ.
ಚಮ್ಮಕ್.
ಹೊಟ್ಟೆ ನೋವು ಅಂತೂ ಬಂದೇ ಬರುತ್ತೆ.
Guys, this is the time ನಾನು ಮೆಹಂದಿ ಹಾಕ್ಸ್ಕೊಳೋದಿಕ್ಕೆ. ಆ್ಯಂಡ್ ಇವಾಗ ಮೆಹಂದಿ ಹಾಕ್ತಾ ಇರೋದು ಬಂದ್ಬಿಟ್ಟು ಧನು ಅಕ್ಕ ಅಂತ. ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಫಾಲೋ ಮಾಡಿ. ಆಮೇಲೆ ನಿಮ್ಮದು ಯಾವುದಾದ್ರು ಇವೆಂಟ್ಸ್ ಇದ್ದರೆ ಇವ್ರಿಗೆ DM ಮಾಡಿ ಗೈಸ್, ಬಂದು ಹಾಕೊಡ್ತಾರೆ. ತುಂಬ ಚೆನ್ನಾಗಿ ಹಾಕೊಡ್ತಾ ಇದ್ದಾರೆ. ಹಾಂ, ಬಾಯ್ ಅಮ್ಮು, ಬಾಯ್.
ಬಾಯ್ ಬಾಯ್.
ಅಕ್ಕ, ನಿಮ್ಮದು ಪೇಜ್ ನೇಮ್ ಹೇಳ್ಬಿಡಿ.
ಮೆಹಂದಿ ಬೈ ಧನುಷ್ ಅಶೋಕ್.
ಗೊತ್ತಾಯ್ತಲ್ಲ guys, mehndi by Ashoka.
Dhanusha Ashok Kumar.
Mehndi by Dhanusha Ashok Kumar ಅಂತ ಇದೆ ಇವ್ರ ಪೇಜು, ಫಾಲೋ ಮಾಡಿ. ಏನಾದರೂ ಇವೆಂಟ್ ಇದ್ದರೆ ಇವ್ರಿಗೆ DM ಮಾಡಿ. ಓಕೆ, ಫೈನಲಿ ಗೈಸ್, ನನ್ನ ಎರಡು ಕೈ ಮೆಹಂದಿ ಆಗಿದೆ. ಆ್ಯಂಡ್ ಮೆಹಂದಿ ಆಗಲೇ ಕಂಪ್ಲೀಟ್ ಆಯಿತು. ನಾವು ಜಸ್ಟ್ ಇವಾಗ ನಮ್ಮ ಮನೆಗೆ ಬಂದಿದ್ದೀವಿ. ಮೆಹಂದಿ ಆಗಲೇ ಒಂದು 8:10 ಅಷ್ಟರಲ್ಲೆಲ್ಲ ಕಂಪ್ಲೀಟ್ ಆಯ್ತು ನಂದು. ಅದಾದಮೇಲೆ ನಮ್ಮ ಡ್ಯಾಡಿ ಮಮ್ಮಿ ಮದುವೆಗೆ ಹೋಗಿದ್ದು. ಮದುವೆ ಸೀಸನ್ ಅಲ್ವಾ, ತುಂಬ ಮದುವೆಗಳು ಇರ್ತಾವಲ್ಲ. ಸೊ ಮದುವೆಗೆ ಹೋಗಿದ್ರು. ಅಲ್ಲಿಂದ ಬಂದು ಇವಾಗ ನನ್ನ ಕರ್ಕೊಂಡು ಮನೆಗೆ ಬಂದರು. So time already 10:45. See guys, 10:45 ಆಗಿದೆ ಟೈಮು. ಒಂದು 20 ಮಿನಿಟ್ಸ್ ಬ್ಯಾಕ್ ಬಂದ್ವಿ, ಬಂದು ಊಟ ಮಾಡಿ ಕೂತಿದ್ದೀನಿ ಗೈಸ್. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಹೇಗಿತ್ತು ಅಂತ ಫುಲ್ ವ್ಲಾಗ್ನ ನೋಡಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಅದೇ ಯಾವಾಗಲೂ ಹೇಳೋ ಥರ ಕೀಪ್ ಸಪೋರ್ಟಿಂಗ್. ನನ್ನ ವ್ಲಾಗ್ಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಗೈಸ್ ಅಂತ ಹೇಳ್ತೀನಿ. ಓಕೆ, ಸಿಗುವ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, tata, bye bye, love you all.